Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಈ ದೀಪದ ಬೆಳಕು ಸಂತೋಷ, ಸಮೃದ್ಧಿ, ಆರೋಗ್ಯ ಮತ್ತು ಸಂಪತ್ತಿನಿಂದ ಸದಾಕಾಲ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಬೆಳಗುತ್ತಿರಲಿ ಅಂತ ಹೇಳಿ ಹಾರೈಸ್ತೇ ಇದ್ದೇನೆ. ದೀಪಾವಳಿ ಹಬ್ಬದ ಪ್ರಿಪ್ರೇಷನ್ನ ನಾನು ಬುಧವಾರನೇ ಶುರು ಮಾಡಿಕೊಂಡೆ. ಸ್ವಲ್ಪ ಹಬ್ಬ ಇನ್ನೇನು ನಾಲ್ಕೈದು ದಿನ ಇದೆ ಅನ್ನುವಾಗಲೇ ಮುಂಚೆನೇ ಹೂವು ಎಲ್ಲ ತೊಗೊಂಬಂದು ಇಟ್ಕೊಂಡ್ರೆ ಒಂದು ಸ್ವಲ್ಪ ಹೂವಿನ ಪ್ರೈಸ್ ಕಡಿಮೆ ಇರುತ್ತೆ ಅಂತೇಳಿ ಬುಧವಾರದ ದಿನವೇ ಹೋಗಿ ನಾನು ಒಂದು ಮಧ್ಯಾಹ್ನ ಒಂದು ಎರಡು ಗಂಟೆ ಹಂಗೆ ಹೋಗಿ ಕೆ ಆರ್ ಮಾರ್ಕೆಟ್ಗೆ ಹೋಗಿ ಒಂದು ಒಂದೆರಡು ಕೆ ಜಿ ಸೇವಂತಿಗೆ, ಒಂದು ಹಾಫ್ ಕೆ ಜಿ ರೋಸಾ ಮತ್ತು ಒಂದು ಕಾಲು ಕೆ ಜಿ ಇದು ಮಲ್ಲಿಗೆ, ದುಂಡು ಮಲ್ಲಿಗೆ ಹೂವು ಎಲ್ಲ ತೊಗೊಂಡು ಬಂದೆ. ಸೊ ತಗೊಂಡು ಬಂದು ಇನ್ನು ನೆಕ್ಸ್ಟ್ ಡೇ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಗುರುವಾರ ದಿನ. ಗುರುವಾರ ದಿನ ಫಸ್ಟು ಬೆಳಗ್ಗೆ ಎಲ್ಲ ಎದ್ದು ಗೇಟ್ ಹತ್ರ ಎಲ್ಲ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಆಮೇಲೆ ಟಿಫನ್ ಎಲ್ಲ ಮಾಡಿ ಹಸ್ಬೆಂಡ್ನ ಮೆಟ್ರೋ ಸ್ಟೇಷನ್ಗೆ ಡ್ರಾಪ್ ಮಾಡಿ, ಅದಾದಮೇಲೆ ಬಂದು ಗುರುವಾರ ಇನ್ನೂ ಪೂಜೆ ಮಾಡಿರಲಿಲ್ಲ. ಸೊ ಅಂದರೆ ಬುಧವಾರ ದಿನ ಒಂದು ಸ್ವಲ್ಪ ಹೂವು, ಮಲ್ಲಿಗೆ ಹೂವು ತೊಗೊಂಬಂದಿದ್ನಲ್ಲ, ಕಟ್ಕೊತ ಕೂತ್ಕೊಂಡೆ, ಲೇಟ್ ನೈಟ್ ಆಯಿತು. ಹಾಗಾಗಿ ಗುರುವಾರ ನನಗೆ ಎದ್ದೇಳೋದಕ್ಕಾಗಲಿಲ್ಲ, ಅದಕ್ಕೆ ಪೂಜೆ ಮಾಡೋದು ಕೂಡ ಲೇಟ್ ಆಯಿತು. ಅವರನ್ನು ಡ್ರಾಪ್ ಮಾಡಿ ಬಂದು ಇವಾಗ ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಟಿಫನ್ನ ತಿನ್ಬೇಕು ನಾನು. ಇನ್ನು ಕಾಲು ಕೆ ಜಿ ಹೂವು ತೊಗೊಂಬಂದಿದ್ನಲ್ವಾ, ಸೊ ಕ ಅಷ್ಟೊಂದು ಕಟ್ಟೋದಕ್ಕಾಗಲಿಲ್ಲ. ಅಂದರೆ ಅಲ್ಲೆಲ್ಲ ಓಡಾಡಿ, ಮಳೆ ಬೇರೆ ಇತ್ತು, ಹಾಗಾಗಿ ಏನೋ ಬಸ್ಸಲ್ಲಿ ಹೋಗಿದ್ದೆ ನಾನು. ಸೊ ಹೋಗಿ ಬಂದು ಮತ್ತೆ ಹೂ ಕಟ್ಟಿ ಇನ್ನೊಂದು ಸ್ವಲ್ಪ ಉಳ್ಕೊಂತು. ಅದಕ್ಕೆ ಅದು ಪೂಜೆ ಮಾಡೋದಕ್ಕೂ ಕೂಡ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆಗೋಯಿತು. ಅದಕ್ಕೆ ಇನ್ನೇನು ಪೂಜೆ ಮಾಡೋದು ಅಂತೇಳಿ ಸ್ವಲ್ಪ ಲೇಟಾಗೆ ಸ್ನಾನ ಮಾಡಿಕೊಂಡು ಒಂದು ಎರಡು ಮುಕ್ಕಾಲು ಹಂಗೆ ಸ್ನಾನ ಮಾಡಿಕೊಂಡು ಒಂದು ಸ್ವಲ್ಪ ಹೂವು ಎಲ್ಲ ಇತ್ತು, ಅದನ್ನೆಲ್ಲ ಕಟ್ಕೊಂಡು ಈವ್ನಿಂಗ್ ಒಂದು four thirty five o'clock ಹಂಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಈ ಮಲ್ಲಿಗೆ ಹೂವು ಕಟ್ಟೋದಕ್ಕೆ ಕನಕಾಂಬ್ರ ಹೂವು ತಂದಿರಲಿಲ್ಲ ನಾನು, ಹಾಗಾಗಿ ಸ್ವಲ್ಪ ಕಲರ್ಗೆ ಅಂತೇಳಿ ಟೆರೆಸ್ ಮೇಲೆ, ನಮ್ಮ ಟೆರೆಸ್ ಮೇಲೆ ಇದು ಪನ್ನೀರ್ ಪತ್ರೆ ಇರುತ್ತಲ್ವ, ಅದನ್ನ ಕಿತ್ಕೊಂಬಂದಿದ್ದೆ. ಸೊ ಅದನ್ನ ಹಾಕ್ಬಿಟ್ಟು ಇವಾಗ ತಲೆ ಸ್ನಾನ ಮಾಡಿಕೊಂಡು ಹೂವನ್ನ ಕಟ್ಕೊತ ಕೂತಿದ್ದೀನಿ.
ಹೂವೆಲ್ಲ ಕಟ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಮತ್ತೆ ಹಸ್ಬೆಂಡ್ ಕಾಲ್ ಮಾಡಿದ್ರು, ಮತ್ತೆ ಪಿಕಪ್ ಮಾಡಬೇಕು ಬಾ ಅಂತೇಳಿ. ಮತ್ತೆ ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೊಂಡ್ಬಂದು ಮತ್ತೆ ಕಾಲು ತೊಳ್ಕೊಂಡು ಮತ್ತೆ ಪೂಜೆನ ಮಾಡಿದೆ. ಮತ್ತೆ ವ್ಲಾಗ್ ಏನೂ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಫ್ರೈಡೇನೂ ನನಗೆ ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಟು ಮತ್ತೆ ಮನೆ ಕೆಲಸ ಪೂಜೆ ಅಂತೇಳಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇನ್ನು ಶನಿವಾರ ದಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಫಸ್ಟು ಗೇಟ್ ಹತ್ರ ಎಲ್ಲ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಅದಾದಮೇಲೆ ಟಿಫನ್ಗೆ ಅಂತೇಳಿ ಖಾರ ಖಾರ ಪೊಂಗಲ್ ಮಾಡಿದ್ದೀನಿ. ಇದು ದಸರಾ ಹಬ್ಬದ ದ ಹಬ್ಬದಲ್ಲಿ ನಾನು ದೇವ್ರ ಮನೇಲಿ ಏನೋ ಕಳಶ ಚೇಂಜ್ ಮಾಡಿದ್ನಲ್ಲ, ಆ ಅಕ್ಕಿನ ಪೊಂಗಲ್ ಮಾಡಿರೋದು. ಯಾವಾಗಲೂ ಅಷ್ಟೇ ಏನೋ ಕಳಶದ ಅಕ್ಕಿನ ನಾನು ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಈ ಥರ ಮಾಡ್ತಾಯಿರ್ತೀನಿ. ಸೊ ಇನ್ನು ಟಿಫನ್ ಎಲ್ಲ ಮಾಡಿಟ್ಟು ಮತ್ತು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಆಗಲೇ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ, ಹನ್ನೆರಡು ಗಂಟೆ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು, ಶನಿವಾರದ ದಿನ ವಾರದ ದಿನ ಕೂಡ ನಾನು ಮಲ್ಲಿಗೆ ಹೂವು ಕಟ್ಕೊಂಡಿದ್ನಲ್ಲ, ಸೊ ಮಲ್ಲಿಗೆ ಹೂವು ಹಾಕ್ಬಿಟ್ಟು ಮತ್ತು ಟೆರೆಸ್ ಮೇಲೆ ರೋಸಾ ಹೂವು ಮತ್ತು ದಾಸವಾಳ ಹೂವು ಬಿಟ್ಟಿತ್ತು, ಅದನ್ನು ಕೂಡ ಇಟ್ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ದಿನ ಒಂದು ಮೂರು ನಾಲ್ಕು ರೋಸಾ ಹೂವು ಸಿಗ್ತಾ ಇರುತ್ತೆ. ಒಬ್ಬರು ಶಶಿ ಅನ್ನೋರು ಸಿಸ್ ಮಲ್ ಇದು ರೋಸಾ ಹೂವು ಬಿಡ್ತಾ ಇದೆಯಾ ಅಂತ ಕೇಳಿದ್ರು. ಪ್ರತಿದಿನ ಒಂದು ಮೂರರಿಂದ ನಾಲ್ಕಂತೂ ಸಿಕ್ಕೇ ಸಿಗುತ್ತೆ. ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ಸೊ ಯಾವಾಗಲೂ ಮಾಡ್ತಾ ಇರ್ತೀನಲ್ವ, ಹಾಗಾಗಿ. ಸೊ ನೋಡ್ತಾ ಇರ್ಬೋದು, ಇವತ್ತೆರಡು ರೋಸಾ ಹೂವು ಅರಳಿತ್ತು, ಅದಕ್ಕೆ ಕಿತ್ಕೊಂಬಂದು ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಸೊ ಇನ್ನು ಶನಿವಾರದ ಪೂಜೆ ಆಯಿತು. ಇನ್ನು ಮ ಟಿಫನ್ನು ತಿಂದ್ಕೊಂಡು ಅದಾದಮೇಲೆ ಏನೋ ಹೂವು ಎಲ್ಲ ತೆಗ್ದಿದ್ದಿರುತ್ತಲ್ವ ಹಳೇದು, ಸೊ ಅದನ್ನೆಲ್ಲ ಕೆಳಗಡೆ ಹಾಕಿ ಹೋಗಿ ಸೊಪ್ಪು, ಇದು ಮಸೊಪ್ಪು ಸಾಂಬಾರಲ್ವ ನಮ್ಮದು ಪ್ರತಿ ಶನಿವಾರ, ಸೊ ಸೊಪ್ಪನ್ನ ತೊಗೊಂಬರೋಕ್ಕೆ ಅಂತೇಳಿ ಟಿಫನ್ ತಿಂದ್ಕೊಂಡು ನಾನು ಹೋಗಿ ಸೊಪ್ಪನ್ನ ತಗೊಂಬರೋಕ್ಕೆ ಅಂತೇಳಿ ತರಕಾರಿ ಶಾಪ್ಗೆ ಹೋದೆ. ಈ ದೇವ್ರದ್ದು ಹೂವು ಎಲ್ಲ ಹಾಕೋಕ್ಕೆ ನಮಗೆ ಒಂದು ಸ್ವಲ್ಪ ಖಾಲಿ ಸೈಟು ಮತ್ತು ನಮ್ಮ ಮನೆ ಮುಂದೆಗಡೆ ಆ ಗಿಡ ಎಲ್ಲ ಇರೋದ್ರಿಂದ ನನಗೆ ಹೂವು ಸ್ಟೋರ್ ಮಾಡೋಷ್ಟು ನೆಸೆಸಿಟಿ ಇರಲ್ಲ. ಸೊ ಇಲ್ಲಿ ಒಂದು ಸ್ವಲ್ಪ ಮಲ್ಲಿಗೆ ಹೂವು, ಸೇವಂತಿಗೆ ಹೂವು ಈ ಥರದ್ದು ಏನಾದ್ರು ಇತ್ತಂತಂದರೆ ನಮ್ಮ ಮನೆ ಹತ್ರ ಸಾಕಷ್ಟು ಸುಮಾರು ಒಂದು ಇಪ್ಪತ್ತಿಂದ ಒಂದು ಮೂವತ್ತು ಹಸುಗಳು ಓಡಾಡ್ತಾ ಇರುತ್ತೆ.
ಏನೋ ದೇವ್ರ ಪೂಜೆಗೆ ಬಳಸಿರೋಂಥ ಹೂವನ್ನ ಅಲ್ಲಿ ಹಾಕಿದ್ರೆ ಬಂದು ತಿಂದ್ಕೊಂಡು ಹೋಗುತ್ತೆ ಅಂತೇಳಿ ನಾನು ಅಲ್ಲಿ ಹಾಕಿದೆ. ಸೊ ಆಮೇಲೆ ಸೊಪ್ಪೆಲ್ಲ ತೊಗೊಂಬಂದ್ಬಿಟ್ಟು ಸೊಪ್ಪೆಲ್ಲ ಬಿಡಿಸಿ ಸಾಂಬಾರಿಗೆ ಇಟ್ಟು ಮತ್ತು ರೈಸ್ಗೆ ಇಟ್ಟು, ಮತ್ತು ಶನಿವಾರ ನಾನು ಮ್ಯಾಟೆಲ್ಲ ತೆಗೆದು ಮನೆ ಒರೆಸಿದ್ದೆ, ಹಾಗಾಗಿ ಮ್ಯಾಟ್ ಹಾಕಿದೆ. ಆದರೆ ಟೀಫಾಯ್ ಏನೂ ಎತ್ತಿಡಲಿಲ್ಲ, ಯಾರ್ದಾದ್ರೂ ಎಲ್ಪ್ ತೊಗೊಂಡು ಇಟ್ಬಿಡೋಣ ಬಿಡು ಅಂತೇಳಿ ಸುಮ್ಮನಾದೆ. ಒಂದೊಂದು ಸಲ ಇಡ್ತೀನಿ, ಒಂದೊಂದು ಸಲ ಎನರ್ಜಿ ಇಲ್ಲ ಅಂದರೆ ಸುಮ್ಮನಾಗ್ಬಿಡ್ತೀನಿ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿಬಿಟ್ಟೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಅಂದರೆ ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಹಿಂಗೆ ಹೂವು ಒಂದಿನ ಎಲ್ಲ ಹೂವು ತೊಗೊಂಬರಕ್ಕೆ ಹೋಗಿದ್ದೆ. ಗುರುವಾರದ ದಿನ ಮತ್ತು ಎಲ್ಲ ಕಟ್ಕೊಂಡು, ಮತ್ತು ಶುಕ್ರವಾರದ ದಿನ ಏನೋ ಮನೆ ಕೆಲಸ ಏನೋ ಇತ್ತು, ಅದೆಲ್ಲ ಮುಗಿಸ್ಕೊಂಡು, ಅದಾದಮೇಲೆ ಶನಿವಾರದ ದಿನ ವಾರ ಎಲ್ಲ ಮಾಡಿಕೊಂಡು ಅಡುಗೆ ಟಿಫನ್ನು ಎಲ್ಲ ಮಾಡಿಕೊಂಡು ಟಯರ್ಡ್ ಆಗಿತ್ತು. ಹಾಗಾಗಿ ಮಧ್ಯಾಹ್ನ ಎಲ್ಲ ಚೆನ್ನಾಗಿ ರೆಸ್ಟ್ ಮಾಡಿ ಆಮೇಲೆ ಮುಸ್ಸಂಜೆ ನಾನು ಸ್ವಲ್ಪ ರಾಗಿ ಹಸಿಟ್ಟೆಲ್ಲ ಮಾಡಿಸ್ಕೊಬರೋದಿತ್ತು, ಅದೆಲ್ಲ ಮಾಡಿಸ್ಕೊಂಬಂದು ಆಮೇಲೆ ಅಡುಗೆ ಮಾಡಿ ಊಟ ಮಾಡಿ ಮತ್ತು ನೈಟು ಎಲ್ಲ ಹೂವನ್ನ ಹೊಲ್ದಿಟ್ಬಿಡೋಣ ಅಂಥೇಳಿ ಎಲ್ಲ ಹೂವನ್ನ ಹೊಲ್ಕೊತಾ ಇದ್ದೀನಿ. ನಮ್ಮನೇಲಿ ದೇವ್ರ ಫೋಟೋಸು ಪುಟಾಣಿದು ದೊಡ್ಡದು ಇರುತ್ತಲ್ವ, ಆ ಸೈಜಿಗೆ ಎಲ್ಲ ಹೂ ಹೂವಿನ ಹಾರಗಳನ್ನ ಹೊಲ್ಕೊಂಡು ಇಟ್ಕೊತಾ ಇದ್ದೀನಿ. ಸೊ ಏನೋ ಒಂಥರ ಖುಷಿ ಅಲ್ವಾ, ನಾವೇ ತಗೊಂಬಂದು ಮಾರ್ಕೆಟ್ಗೆ ಹೋಗಿ ಮತ್ತು ಹೂವಿನ ಹಾರಗಳು ಮಾಡಿಕೊಂಡು ಪೂಜೆ ಮಾಡಿ ಮಾಡಿದ್ರೆ ತುಂಬಾ ತುಂಬ ಏನು ಎಷ್ಟು ಕಳೆ ಇರುತ್ತೆ ದೇವ್ರ ಮನೆ ಅಂತಂದರೆ ಅಷ್ಟು ಕಳೆ ಇರುತ್ತೆ. ಎಲ್ಲ ಹೂಕ್ಕಿಂತ ನನಗೆ ವೈಟ್ ಕಲರ್ ಹೂವು ಅಂದರೆ ತುಂಬ ಇಷ್ಟ ಆಗುತ್ತೆ. ಮತ್ತು ಪ್ರೈಸ್ ಕೂಡ ಜಾಸ್ತಿನೇ ಇರುತ್ತೆ. ಆದರೆ ಪೂಜಾ ರೂಮ್ ಬಂದು ವೈಟ್ ಕಲರ್ ಇರೋದ್ರಿಂದ ಸೊ ವೈಟ್ ಕಲರ್ ಹಾಕಿದ್ರೆ ಅಷ್ಟೊಂದು ಲುಕ್ ಇರಲ್ಲ ಅಂತ ಅಂದ್ಬಿಟ್ಟು ಈ ಥರ ಎಲ್ಲೋ ಅಂದರೆ ಪೂಜಾ ರೂಮ್ ವೈಟ್ ಇರೋದ್ರಿಂದ ಯೆಲ್ಲೋ ಕಲರ್ ಹೂವು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಇದೊಂದು ಕಲರ್ನೇ ನಾನು ತೊಗೊಂಬರೋದು. ಇನ್ನೂ ಪರ್ಪಲ್ ಸೇವಂತಿಗೆ ಸೊ ಈ ಥರದ ಅಂದರೆ ಸೇವಂತಿಗೆ ಹೂವಿನಲ್ಲೇ ಸಾಕಷ್ಟು ಕಲರ್ ಇರುತ್ತಲ್ವ, ಅದೆಲ್ಲ ಇತ್ತು. ಬಟ್ ನಾನು ಅದು ಯಾವ ಕಲರು ತರಲಿಲ್ಲ. ರೆಡ್ಡು ಮತ್ತು ಯೆಲ್ಲೋ ಸಾಕು ಅಂತಂದ್ಬಿಟ್ಟು ತಗೊಂಡೆ. ಮತ್ತು ಮಲ್ಲಿಗೆ ಹೂವು ತೊಗೊಂಡು ಬಂದೆ. ಶನಿವಾರ ನೈಟು ಒಂದು ಹನ್ನೊಂದು ಗಂಟೆ ಆಯಿತು ಎಲ್ಲ ಹಾರಗಳೆಲ್ಲ ಹೊಲ್ದು ಹೊಲಿಯೋಷ್ಟೊತ್ತಿಗೆ. ಇನ್ನು ನೆಕ್ಸ್ಟು ಸಂಡೇ ಸ್ವಲ್ಪ ಲೇಟಾಗಿ ಎದ್ದೆ. ಇನ್ನು ರೆಗ್ಯುಲರಾಗಿ ಎವ್ರಿ ಸಂಡೇ ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಲ್ಲ, ಹೊರ್ಗಡೆಯಿಂದನೇ ತೊಗೊಂಬಂದು ಕೊಡ್ತಾರೆ. ಸೊ ಬ್ರೇಕ್ಫಾಸ್ಟು ತಂದಿದ್ದರು. ನಾನು ಎಲ್ಲ ಮನೇಲಿ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಕಾಫಿ ಕುಡಿದು ಅದಾದಮೇಲೆ ಟಿಫನ್ ತಿಂದು ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡಿ ಊಟ ಮಾಡಿ ಮತ್ತೆ ರೆಸ್ಟ್ ಮಾಡಿ ಆಮೇಲೆ ಸಂಜೆ ಒಂದು ಐದು ಗಂಟೆ ಹಂಗೆ ತಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಏನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು ಸೋಮವಾರ ಅಮಾವಾಸ್ಯೆ ಲಕ್ಷ್ಮೀ ಅಮ್ಮನವ್ರ ಪೂಜೆಗೆ. ಹಾಗಾಗಿ ಸಂಡೇ ದಿನ ನಾನು ದೇವ್ರ ಸಾಮಾನೆಲ್ಲ ತೆಗೆದು ಈಗ ತೊಳಿತಾ ಇದ್ದೀನಿ. ಇನ್ನು ದೇವ್ರ ಫೋಟೋಸ್ ಎಲ್ಲ ಏನೂ ಒರೆಸ್ಕೊಂಡಿರ್ಲಿಲ್ಲ. ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಲಿ ಆವಾಗ ದೇವ್ರ ಫೋಟೋಸ್ ಒರೆಸ್ಕೊಳ್ಳೋಣ. ಮುಸ್ಸಂಜೆ ಅಂದರೆ ಆರು ಆರೂವರೆಗೆ ಎಲ್ಲ ಒರ್ಸೋದು ಬೇಡ ಅಂಥೇಳಿ ಒಂದು ಆರು ಮುಕ್ಕಾಲು ಏಳು ಗಂಟೆಗೆ ಒರೆಸ್ಕೊಳ್ಳೋಣ ಅಂಥೇಳಿ ದೇವ್ರ ಸಾಮಾನೆಲ್ಲ ಐದುವರೆಗೆ ಎತ್ತಿಟ್ಟಿದ್ನಲ್ವ, ಹಾಗಾಗಿ ಇವನ್ನೆಲ್ಲ ತೊಳ್ಕೊತಾ ಇದ್ದೀನಿ. ದಸರಾ ಹಬ್ಬದ ದಿನ ತೊಳೆದಿದ್ದು, ಸೊ ಆಗಲೇ ಒಂದು ಸ್ವಲ್ಪ ಲೈಟಾಗಿ ಕಪ್ಪು ಕಪ್ಪು ಆಗಿತ್ತು. ಅಂದರೆ ಕಪ್ಪು ಅಂತ ಅಲ್ಲ, ಸ್ವಲ್ಪ ಕಲರ್ ಡಿಮ್ ಅಂತ ಅನ್ನಿಸ್ತಾಯಿತ್ತು. ಸೊ ಇವಾಗ ಎಲ್ಲ ಉಜ್ಜಿಟ್ಟು ಒಂದು ಸ್ವಲ್ಪ ಜಿಡ್ಡಂತ ಏನಾದರೂ ಅನ್ನಿಸ್ತು ಅಂತಂದರೆ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಒಂದು ಸ್ವಲ್ಪ ಉಜ್ಜಿಬಿಟ್ಟು ತೊಳ್ಕೊತಾ ಇದ್ದೀನಿ. ಫಸ್ಟು ಇದು ಟೂತ್ ಪೌಡರ್ ಟೂತ್ ಪೌಡರಲ್ಲಿ ಕೈಯಲ್ಲೇ ಉಜ್ಜಿದ್ದೀನಿ, ಸ್ಕ್ರಬ್ಬೆಲ್ಲ ಬಳಸಿಲ್ಲ. ಮತ್ತು ಸಬೀನ ಕೂಡ ನಾನು ಹಾಕೋದಿಲ್ಲ, ಯಾಕೆ ಅಂತಂದರೆ ಒಂಥರ ಸ್ಕ್ರ್ಯಾಚಸ್ ಜಾಸ್ತಿ ಕಾಣಿಸುತ್ತೆ ಇದು ಸಬೀನ ಹಾಕೋದ್ರಿಂದ. ಹಾಗಾಗಿ ಬರೀ ಟೂತ್ ಪೌಡರಲ್ಲೇ ನಾನು ಉಜ್ಕೊತೀನಿ ಕೈನಲ್ಲಿ. ಎಷ್ಟು ಬೇಕೋ ಅಷ್ಟು ದೇವ್ರ ಪೂಜಾ ಸಾಮಾನು ಇಟ್ಕೊಂಡ್ರೂ ಕೂಡ ಒನ್ ಅವರ್ ಆಗೋಗ್ಬಿಡುತ್ತೆ ಈ ಸಾ ಈ ದೇವ್ರ ಸಾಮಾನೆಲ್ಲ ಉಜ್ಜಿ ತೊಳೆಯೋಷ್ಟೊತ್ತಿಗೆ. ಆಮೇಲೆ ದೇವ್ರ ಮನೆ ಕೂಡ ಅಷ್ಟೇ ಒನ್ ಅವರ್ ಆಗೋಗ್ಬಿಡುತ್ತೆ ಎಲ್ಲ ಒರೆಸ್ಕೊಂಡು ದೇವ್ರ ಫೋಟೋಸ್ಗೆಲ್ಲ ದೇವ್ರ ಫೋಟೋಸ್ ಕೂಡ ಒರೆಸ್ಕೊಂಡು ಗಂಧ ಅರಿಶಿನ ಕುಂಕುಮ ಇಡೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು ಎರಡೂವರೆ ಹವರು ಇವೆ ದೇವ್ರ ಪೂಜಾ ಸಾಮಗ್ರಿಗಳೆಲ್ಲ ಒರೆಸ್ಕೊಂಡು ತೊಳ್ಕೊಂಡು ಮತ್ತು ಕುಂಕುಮಗಳು ಇಟ್ಕೊಳ್ಳೋಕ್ಕೆ ಸುಮಾರು ಎರಡೂವರೆ ಮೂರು ಅವರ್ ಬೇಕಾಗುತ್ತೆ. ಇದು ನಾನು ಮಾಡ್ಕೊಳ್ಳೋಷ್ಟೊತ್ತಿಗೆ ರಾತ್ರಿ ಹತ್ತು ಹತ್ತುವರೆ ಆಗೋಗಿತ್ತು. ಎಲ್ಲ ಅಂದರೆ ದೇವ್ರ ಈ ಪೂಜಾ ಸಾಮಗ್ರಿಗಳೆಲ್ಲ ತೊಳೆದು ಒರೆಸಿ ಆಮೇಲೆ ದೇವ್ರ ಫೋಟೋಸೆಲ್ಲ ಒರೆಸ್ಕೊಂಡು ಗಂಧ ಅರಿಶಿನ ಕುಂಕುಮ ಇಟ್ಟು ಮತ್ತು ದೇವರು ಪೂಜಾ ಸಾಮಗ್ರಿಗಳಿಗೂ ಎಲ್ಲ ಕುಂಕುಮ ಇಟ್ಟು ಮಲಗೋಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು.
ಸೋಮವಾರ ದಿನ ಲಕ್ಷ್ಮೀ ಅಮ್ಮನವ್ರ ಪೂಜೆ ಸಂಜೆ ಬಂದಿದ್ದರಿಂದ ಆರಾಮ್ಸೆ ಯಾವುದೇ ಟೆನ್ಷನ್ ಇಲ್ದಂಗೆ ಎಲ್ಲ ಪ್ರಿಪ್ರೇಷನ್ನು ಚೆನ್ನಾಗಾಯಿತು. ಸೊ ರೆಸ್ಟ್ ಮಾಡ್ಕೊಂಡಂಗೂ ಆಯಿತು, ಕೆಲಸ ಮಾಡ್ಕೊಂಡಂಗೂ ಆಯಿತು. ಹೂವು ಅಷ್ಟೇ ಆರಾಮಾಗಿ ನನಗೆ ಯಾವಾಗ ಫ್ರೀ ಇರ್ತಿತ್ತೋ ಆವಾಗ ಗುರುವಾರ, ಶುಕ್ರವಾರ, ಶನಿವಾರ ಈ ಮೂರು ದಿನದಲ್ಲಿ ನಾನು ಹೊಲ್ದು ಇಟ್ಕೊಂಡೆ. ಇನ್ನು ಸಂಡೇ ದಿನ ಈ ದೇವರು ದೇವ್ರ ಮನೆ ಮತ್ತು ದೇವ್ರ ಪೂಜಾ ಸಾಮಗ್ರಿಗಳೆಲ್ಲ ತೊಳೆದು ಒರೆಸಿ ಕುಂಕುಮನ ಇಟ್ಕೊಂಡೆ. ಒಂಥರ ಯಾವುದೇ ರೀತಿ ಜಾಸ್ತಿ ಹೆವಿ ಕೆಲಸ ಅಂತ ಅನ್ನಿಸ್ಲಿಲ್ಲ. ಅಂದರೆ ಟೈಮ್ ಇದ್ದಿದ್ದರಿಂದ ರೆಸ್ಟ್ ಮಾಡ್ಕೊಂಡು ರೆಸ್ಟ್ ಮಾಡಿಕೊಂಡು ಮಾಡಿದ್ರಿಂದ ಏನು ಟಯರ್ಡ್ ಅಂತ ಅನ್ನಿಸ್ಲಿಲ್ಲ. ಇನ್ನು ಸೋಮವಾರ ಒಂದಿನ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಅಡುಗೆ, ಮತ್ತು ಮನೆ ಒರೆಸ್ಕೋಬೇಕು, ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸೊ ಆ ಸೋಮವಾರ ಒಂದು ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತು ಅಷ್ಟೇ. ಬಟ್ ಪೂಜೆ ಎಲ್ಲ ಮಾಡಿದ ಮೇಲೆ ಆ ಖುಷಿ ಏನು ಆ ಪೂಜೆ ನೋಡಿ ಖುಷಿ ಪಡ್ತೀವಲ್ಲ, ಅದು ಸುಸ್ತು ಅನ್ನೋದು ಎಲ್ಲೋಗುತ್ತೋ ಗೊತ್ತಿಲ್ಲ. ಸೊ ನಿಮ್ಮ ಮನೇಲೂ ಎಲ್ಲ ಚೆನ್ನಾಗಾಯಿತು ಲಕ್ಷ್ಮೀ ಅಮ್ಮನವ್ರ ಪೂಜೆ ಅಂತ ಅಂದ್ಕೊತೀನಿ. ದಾವಣಗೆರೆ ಕಡೆ ಎಲ್ಲ ದೀಪಾವಳಿ ಲಕ್ಷ್ಮೀ ಪೂಜೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವೆಲ್ಲ ಬೆಂಗಳೂರಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಅದೇ ರೀತಿ ದಾವಣಗೆರೆ ಕಡೆ ಎಲ್ಲ ಇದು ದೀಪಾವಳಿ ಲಕ್ಷ್ಮೀ ಪೂಜೆನ ತುಂಬ ಜೋರು ಮಾಡ್ತಾರೆ ಅವರು. ವರಮಹಾಲಕ್ಷ್ಮಿಗಿಂತ ದೀಪಾವಳಿಯಲ್ಲಿ ಧನಲಕ್ಷ್ಮಿ ಪೂಜೆನ ತುಂಬ ಚೆನ್ನಾಗಿ ಮಾಡ್ತಾರೆ ಆ ಕಡೆ ಎಲ್ಲ. ನಾವು ಅಷ್ಟೇ ದಾವಣಗೆರೆಯಲ್ಲಿ ಇದ್ದಾಗ ನಾನು ವರಮಹಾಲಕ್ಷ್ಮಿ ಅಮ್ಮನವ್ರ ಪೂಜೆ ಮಾಡ್ತಾ ಇರಲಿಲ್ಲ. ಅಂದರೆ ಅವಾಗಿನ ನಮ್ಮ ಮದುವೆ ಆಗಿ ಸುಮಾರು ಒಂದು ಐದಾರು ವರ್ಷ ಆಗಿತ್ತೇನೋ ಅಷ್ಟೇ. ಸೊ ನನಗೆ ವರಮಹಾಲಕ್ಷ್ಮಿ ನಮ್ಮ ಅಜ್ಜಿಯವರೆಲ್ಲ ಮಾಡ್ತಿರ್ಲಿಲ್ಲಲ್ಲ, ಹಾಗಾಗಿ ನಾನು ಅದೆಲ್ಲ ಮಾಡೋದು ಗೊತ್ತಿರಲಿಲ್ಲ. ಅಲ್ಲಿ ದಾವಣಗೆರೆಯಲ್ಲಿ ಇದ್ದಾಗ ಧನಲಕ್ಷ್ಮಿ ಅಮ್ಮನೋ ಅಂದರೆ ದೀಪಾವಳಿಯಲ್ಲಿ ಎಲ್ಲರೂ ಅಲ್ಲಿ ಧನಲಕ್ಷ್ಮಿ ಅಮ್ಮನವ್ರ ಪೂಜೆ ಮಾಡ್ತಾರೆ. ನಾನು ಕೂಡ ಅದೇ ರೀತಿಯಾಗಿ ಮಾಡ್ತಾಯಿದ್ದೆ. ಆಮೇಲೆ ಬೆಂಗಳೂರಿಗೆ ಬಂದಮೇಲೆ ವರಮಹಾಲಕ್ಷ್ಮಿ ಅಮ್ಮನವ್ರ ಪೂಜೆನ ವ್ರತನ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಜಸ್ಟು ಧನಲಕ್ಷ್ಮಿ ಅಮ್ಮನವ್ರ ಪೂಜೆನ ವರಮಹಾಲಕ್ಷ್ಮಿ ಅಮ್ಮನವ್ರ ಪೂಜೆ ಅಷ್ಟು ಗ್ರ್ಯಾಂಡಾಗಿ ಮಾಡೋಕ್ಕೋಗಲ್ಲ. ಸೊ ಸುಮ್ ಅಂದರೆ ನಾರ್ಮಲಾಗಿ ಅಮ್ಮನವ್ರ ಮುಖವಾಡ ಎಲ್ಲ ಇಟ್ಟು ಪೂಜೆನ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಮ್ಮ ಮನೇಲಿ ಸೋಮವಾರ ದಿನ ಧನಲಕ್ಷ್ಮಿ ಅಮ್ಮನವ್ರ ಪೂಜೆ ಹೇಗೆ ಮಾಡಿದೆ ಅಂತೇಳಿ ನೆಕ್ಸ್ಟು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇನ್ನು ಇಲ್ಲಿ ಇವಾಗ ವ್ಲಾಗ್ಗೆ ಬಂದುಬಿಡ್ತಾ ಇದ್ದೀನಿ. ಸೊ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಅರಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರಿಗೆ, ಅದಾದಮೇಲೆ ದೇವ್ರ ಸಾಮ ಸಾಮಾನುಗಳಿಗೆಲ್ಲ ಗಂಧ ಅರಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಆಗಲೇ ಹತ್ತು ಗಂಟೆ ಆಗಿತ್ತು ನಾನು ಇಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ.
ನೈಟ್ ಹತ್ತು ಗಂಟೆಯಲ್ಲಿ ಇಡ್ತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಊಟಕ್ಕೆ ಚಪಾತಿ ಮಾಡೋದಿತ್ತು ನೈಟು, ಮಾಡಿಟ್ಟು ಅದಾದಮೇಲೆ ನಾನೆಲ್ಲ ಊಟ ಏನು ಮಾಡಿಲ್ಲ, ಮಧ್ಯಾಹ್ನ ತಿಂದಿದ್ದೆ ನನಗೆ ಡೈಜೆಷನ್ ಆಗಿರಲಿಲ್ಲ, ಹಾಗಾಗಿ ಊಟ ಮಾಡಿರಲಿಲ್ಲ. ಇದೆಲ್ಲ ಇಟ್ಬಿಟ್ಟು ಒಂದೆರಡು ಚಪಾತಿ ತಿಂದ್ಕೊಳ್ಳೋಣ ಅಂತೇಳಿ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೋಮವಾರ ದಿನವೇ ಇಟ್ ಇಡ್ಬೋದಾಗಿತ್ತು, ಆದರೆ ಈ ಮನೆ ಒರೆಸೋದಿತ್ತು ಅಂತಂದರೆ ಯಾವುದಾದ್ರು ಒಂದು ಊರಿಗೆ ಹೋಗಿ ಬರ್ಬೋದಂತ ಅನಿಸುತ್ತೆ. ಎರಡು ಎರಡೂವರೆ ಅವರ್ ಬರೀ ಮನೆ ಒರೆಸೋದಕ್ಕೆ ಆಗುತ್ತೆ. ಹಾಗಾಗಿ ಇದು ಎಷ್ಟೊತ್ತಿದ್ರೂ ತೊಳೆದಾಗಲೇ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಗಂಧ ಅರಿಶಿನ ಕುಂಕುಮನ ದೇವ್ರ ಸಾಮಾನಿಗೆಲ್ಲ ಇಡ್ತಾ ಇದ್ದೀನಿ. ಆವಾಗ ನಾವು ರೆಂಟ್ ಮನೇಲೆಲ್ಲ ಇದ್ದಾಗ ಪ್ರತಿ ದಿ ಪ್ರತಿ ಗುರುವಾರ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಮತ್ತು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಪೂಜೆನ ಮಾಡ್ತಾಯಿದ್ದೆ ಶುಕ್ರವಾರ. ಆದರೆ ಇವಾಗ ಎಲ್ಲರೂ ಹೇಳ್ತಾರೆ, ಇಷ್ಟೊಂದು ಕೆಲಸ ಇರುತ್ತೆ, ಪ್ರತಿ ವಾರ ವಾರ ಯಾಕೆ ತೊಳೆಯೋಕೆ ಹೋಗ್ತೀಯ ದೇವ್ರ ಸಾಮಾನ, ಒಂದು ಹದಿನೈದು ದಿನಕ್ಕೆ ಒಂದು ಸಲ ಇಟ್ಕೊ, ಸುಮ್ಮನೆ ವಾರ ವಾರ ತೊಳೆದು ತೊಳೆದು ಯಾಕೆ ಎನರ್ಜಿ ವೇಸ್ಟ್ ಮಾಡ್ಕೊತೀಯ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಇವಾಗ ಮತ್ತು ಯೂಟ್ಯೂಬ್ ವ್ಲಾಗ್ಸ್ ಬೇರೆ ಇರುತ್ತಲ್ಲ ನಮಗೆ, ಹಾಗಾಗಿ ಅದಕ್ಕೆ ನಾನು ಕೂಡ ಫಿಫ್ಟೀನ್ ಡೇಸ್ಗೆ ಒಂದು ಸಲ ಮಾಡ್ಕೊಂಡಿದ್ದೀನಿ. ಸೊ ವಾರ ವಾರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ಫಿಫ್ಟೀನ್ ಡೇಸ್ ಓಕೆ, ಅಷ್ಟೊಂದು ಏನು ಗಲೀಜಂತ ಆಗಿರಲ್ಲ. ಅಂದರೆ ಒಂದು ಫಿಫ್ಟೀನ್ ಡೇಸ್ ಮುಗೀತು ಅಂತಂದರೆ ಒಂದು ಸ್ವಲ್ಪ ಕಲರೆಲ್ಲ ಡಿಮ್ ಅಂತ ಅನಿಸುತ್ತೆ, ಫ್ರೆಶ್ನೆಸ್ ಅಂತ ಅನಿಸಲ್ಲ. ಹಾಗಾಗಿ ಆದರೆ ವಾರಕ್ಕೊಂದ್ಸಲ ತೊಳ್ಕೊತೀನಿ ಟೈಮ್ ಇತ್ತು ಅಂದರೆ, ಇಲ್ಲ ಅಂತಂದರೆ ಹದಿನೈದು ದಿನಕ್ಕೊಂದ್ಸಲ ತೊಳ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇತ್ತೀಚೆಗೆ ನಾನು ಅಂದ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಕುಬೇರ ಯಂತ್ರ ನಾನು ಈ ವರ್ಷ ಏನು ಹೊಸದೇನು ಮಾಡ್ಕೊಳ್ಳಿಲ್ಲ. ಆ್ಯಕ್ಚುಲಿ ಅಂದ್ಕೊಂಡಿದ್ದೆ, ಅಂದರೆ ಏನು ಅದನ್ನು ಇದು ಮಾಡಿಸ್ಬಿಡೋಣ, ಲ್ಯಾಮಿನೇಷನ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು. ಅಂದರೆ ಇದು ಆ ಪ್ಲಾಸ್ಟಿಕ್ ಲ್ಯಾಮಿನೇಷನ್ ಬರುತ್ತಲ್ವಾ, ಅದನ್ನು ಮಾಡಿಸಿಟ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಯಜಮಾನ್ರಿಗೆ ಹೇಳೋದು ಮರ್ತೋಯ್ತು, ಟೈಮ್ ಕೂಡ ಇರಲಿಲ್ಲ. ಸರಿ ಬಿಡು, ಮುಂದಿನ ವರ್ಷ ನೋಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹೋದ ವರ್ಷ ಏನು ಬರೆದಿಟ್ಕೊಂಡಿದ್ನಲ್ಲ, ಸೊ ಅದಕ್ಕೆ ನಾನೇ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಸೊ ಇನ್ನು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching. Bye bye.